Hi, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ಪಾಂಫ್ರೆಟ್ ಮೀನು ಫ್ರೈ ಮಾಡುವ, ಹೇಗೆ ಮಾಡುವುದಂತ ನೋಡಿ ಆಯಿತಾ. ಫಸ್ಟಿಗೆ ಮೀನನ್ನು ಕ್ಲೀನ್ ಮಾಡುವ. ಈಗ ಸೆ ಚೆನ್ನಾಗಿ ಈ ಥರ ಕ್ಲೀನ್ ಮಾಡಬೇಕು. ನಮ್ಮ ಮನೆ ಬೆಕ್ಕು ನೋಡಿ ಅಂತೆ, ಮೀನು ಮಾಡಲಿಕ್ಕೆ ಬಿಡುವುದೇ ಇಲ್ಲ ಯಾವಾಗ ಸಹ ಹಾಗೆ. ನೋಡಿ, ಈ ಥರ ಕಟ್ ಮಾಡಬೇಕು. ಆದಷ್ಟು ಸ್ವಲ್ಪ ಈ ಥರ ಇದೆಲ್ಲ ತೆಗಿಬೇಕು ಆಯಿತಾ ಅದರದ್ದು. ಈಗ ಮೀನನ್ನು ಚೆನ್ನಾಗಿ ಈ ಥರ ಕ್ಲೀನ್ ಮಾಡಬೇಕು. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಿ ಎಲ್ಲರೂ ನಮಗೆ ಸ ಸಪೋರ್ಟ್ ಮಾಡಿ ಆಯಿತಾ. ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಎಲ್ಲರಿಗೂ ಶೇರ್ ಮಾಡಿ ಆಯಿತಾ. ನೋಡಿ, ಈ ಥರ ಕಟ್ ಮಾಡಿ. ಈಗ ಮೀನಿನ ರೇಟ್ ತುಂಬ ಜಾಸ್ತಿ ಅಲ್ಲ, ಫ್ರೆಶ್ ಮೀನು ಸಿಗಬೇಕು ಮಾತ್ರ. ಇದು ಇದೇ ಥರ ಬೇರೆ ಮೀನಿದು ಸಹ ಫ್ರೈ ಮಾಡಲಿಕ್ಕೆ ಆಗ್ತದೆ. ಇದೇ ಮಸಾಲೆ ಹಾಕಿ ಬೇರೆ ಬೂತಾಯಿ, ಬಂಗುಡೆ ಯಾವ ಮೀನು ಸಹ ಆಗ್ತದೆ. ಈ ಥರ ಮಾಡಬೇಕು ಆಯಿತಾ. ತುಂಬ ಚೆನ್ನಾಗಿ ಆಗ್ತದೆ. ನಾವು ಯಾವುದೇ ಆರ್ಟಿಫಿಷಿಯಲ್ ಕಲರ್ ಫ್ಲೇವರ್ ಎಂತ ಸಹ ಹಾಕೋದಿಲ್ಲ ಇದಕ್ಕೆ, ಸಿಂಪ್ಲಾಗಿ ಮಾಡೋದು ಆಯಿತಾ. ನೋಡಿ ಹೇಗೆ ಆಗ್ತದಂತ. ಆಯಿಲ್ ಸಹ ಜಾಸ್ತಿ ಬೇಡ ಇದಕ್ಕೆ, ಸ್ವಲ್ಪ ಸಾಕು. ಈಗ ಚೆನ್ನಾಗಿ ತೊಳೆಯುವ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ತೊಳಿಬೇಕು. ನೋಡಿ, ಈ ಥರ ಕ್ಲೀನ್ ಮಾಡಬೇಕು. ತುಂಬ ನಾಲ್ಕೈದು ಸಲ ತೊಳಿಬೇಕು ನೀರಲ್ಲಿ ಚೆನ್ನಾಗಿ ಆಯಿತಾ. ಸರಿ ಕ್ಲೀನ್ ಮಾಡಿ. ಮೀನು ಮಾಡಲಿಕ್ಕೆ ಬಿಡಲೇ ಇಲ್ಲ ಬೆಕ್ಕು, ಯಾವಾಗಲೂ ತಪ್ಪಿಸಿಕೊಂಡು ಮಾಡೋದು ಅದು ಇಲ್ಲದಾಗ. ನೋಡಿ, ಈ ಥರ ಈ ಥರ ಮಾಡಿ ಆಯಿತಾ. ಚೆನ್ನಾಗಿ ತೊಳೀರಿ, ನಾಲ್ಕೈದು ಸಲ ಚೆನ್ನಾಗಿ ತೊಳೀರಿ. ಆಮೇಲೆ ಯಾವಾಗಲೂ ನಮ್ಮ ಚಾನೆಲ್ ನೋಡ್ತಾ ಇರಿ, ತುಂಬ ವೀಡಿಯೋಸ್ ಎಲ್ಲ ಮಾಡಿದ್ದೇವೆ ನಾವು, ನೋಡಿ ಅಂತೆ ಎಲ್ಲರೂ. ಸಿಂಪಲಾಗಿ ತುಳುನಾಡಿನವರು ಯಾವೆಲ್ಲ ಅಡಿಗೆ ಮಾಡ್ತಾರೆ ಅಂತ ಅದೆಲ್ಲ ಹಾಕಿದ್ದೇವೆ ನಮ್ಮ ಚಾನಲಲ್ಲಿ, ನೋಡಿ ಎಲ್ಲರೂ ಸಹ. ಈಗ ಈ ಮೀನಿಗೆ ಮಸಾಲೆ ರೆಡಿ ಮಾಡುವ. ನಮಗೆ ಕರೆಂಟ್ ಇರಲಿಲ್ಲ, ಹಾಗೆ ಮಸಾಲೆ ಕಡಿಲಿಕ್ಕೆ ಆಗಲಿಲ್ಲ, ಅದಕ್ಕೆ ಅಂಗಡಿಯಿಂದ ರೆಡಿಮೇಡ್ ಮಸಾಲೆ ತಂದಿದ್ದೇನೆ. ಈಗ ಸ್ವಲ್ಪ ಅದು ಸ್ವಲ್ಪ ಉಪ್ಪು ಚಪ್ಪೆ ಇರ್ತದೆ ಅದು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೇನೆ ನಾನು. ನೋಡಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿದ್ದೇನೆ. ಆಮೇಲೆ ಒಂದು ಒಂದು ಕಾಯಿ ಮೆಣಸು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತೇನೆ. ನೋಡಿ, ಒಂದೇ ಕಾಯಿ ಮೆಣಸು ಸಾಕು. ಈಗ ಒಂದು ತುಂಡು ಶುಂಠಿಯನ್ನು ಸಹ ಸಣ್ಣ ಸಣ್ಣ ಕಟ್ ಮಾಡಿ ಅದಕ್ಕೆ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ. ಆಮೇಲೆ ಉಪ್ಪೆಲ್ಲ ಚೆನ್ನಾಗಿ ಅದು ನೀರಾಗಬೇಕಲ್ಲ, ಸ್ವಲ್ಪ ಇದು ಮಿಕ್ಸ್ ಮಾಡಿ ಆಯಿತಾ ಈ ಥರ.
ಈ ಥರ ಮಿಕ್ಸ್ ಮಾಡಿ ಆಮೇಲೆ ಮಸಾಲೆಯನ್ನು ಹಾಕ್ತೇನೆ. ಫಿಶ್ ಫ್ರೈ ಮಸಾಲೆ ಇದು. ಈ ಥರ ಮಿಕ್ಸ್ ಮಾಡಿ ಚೆನ್ನಾಗಿ ಇದು ಎಲ್ಲ ಮಿಕ್ಸ್ ಆಗಬೇಕು ಸರಿಯಾಗಿ, ಉಪ್ಪು ಎಲ್ಲ ನೋಡಿ ಈ ಥರ ಮಿಕ್ಸ್ ಮಾಡಿ ಆಯಿತಾ. ಈಗ ಮೀನಿಗೆ ಮೀನನ್ನು ಈ ಥರ ಕಟ್ ಮಾಡಬೇಕು ಮಾತ್ರ, ಸ ಈ ಥರ ಕಟ್ ಮಾಡಬೇಕು, ಈ ಥರನೇ ಗೆರೆ ಗೆರೆ ಹಾಕಬೇಕು. ಯಾಕೆ ಗೊತ್ತುಂಟಾ? ಈ ಥರ ಹಾಕಿದರೆ ಮೀನಿಗೆ ಚೆನ್ನಾಗಿ ಉಪ್ಪು ಹುಳಿ ಎಲ್ಲ ಚೆನ್ನಾಗಿ ಎಳೀತದೆ ನೋಡಿ. ಈ ಥರ ಹತ್ತಿರ ಹತ್ತಿರ ಗೆರೆ ಹಾಕ್ತಾ ಬರಬೇಕು, ಆಗ ಮಾತ್ರ ಚೆನ್ನಾಗಿ ಉಪ್ಪೆಲ್ಲ ಎಳೀತದೆ ಮತ್ತು ಮೀನೆಲ್ಲ ಸ್ಮೆಲ್ ಬರುವುದಿಲ್ಲ ನೋಡಿ ಅಂತೆ. ಇದೇ ಥರ ಮಾಡಿ ಆಯಿತಾ. ನೋಡಿ ಈ ಥರ ಇಷ್ಟಿಷ್ಟು ಸ ಹತ್ತಿರ ಹತ್ತಿರ ಗೆರೆ ಹಾಕಿ ಅದಕ್ಕೆ ಮಸಾಲೆ ಈಗ ಅಪ್ಲೈ ಮಾಡಬೇಕು. ಈಗ ಮಾಡಿ. ಈಗ ನೆನಪಿಲ್ಲ ನನಗೆ ಹೇಳಲಿಕ್ಕೆ, ಒಂದು ಅರ್ಧ ಲಿಂಬೆ ಹಾಕಿದ್ದೇನೆ, ಅರ್ಧ ಸಾಕು. ಈ ಥರ ಅಪ್ಲೈ ಮಾಡಿ ಮಸಾಲೆಯನ್ನು ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಉಪ್ಪೆಲ್ಲ ಎಳೀತದೆ, ಉಪ್ಪು ಎಳೀತದೆ ಇದಕ್ಕೆ. ಇದು ಒಂದು ಗಂಟೆ ಇಡಬೇಕಾಯ್ತಾ ಮಸಾಲೆ ಹಾಕಿ. ಒಂದು ಗಂಟೆ ಹಾಗೆ ಇರ್ ಇಡಿ ನೋಡಿ, ಚೆನ್ನಾಗಿ ಮಸಾಲೆ ಎಲ್ಲ ಹಾಕಿ ಇಡಬೇಕು ಒಂದು ಗಂಟೆ ನೋಡಿ ಅಂತೆ. ಈ ಥರ ಆಯಿತಾ. ಈ ಥರ ಎಲ್ಲ ಮಸಾಲೆ ಹಾಕಿ ಆಮೇಲೆ ನಾವು ಒಲೆಯಲ್ಲಿ ಮಾಡೋದು. ಈಗ ಒಂದು ತವಾದಲ್ಲಿ ಫ್ರೈ ಮಾಡುವ. ಈಗ ಕೆಲವು ಸಲ ಮೀನೆಲ್ಲ ಹುಡಿ ಹುಡಿ ಆಗ್ತದಲ್ಲ, ಆಗ ನೀವು ಇದು ಈ ಥರ ಬಾಳೆ ಎಲೆ ಹಾಕಿ ಮೀನು ಫ್ರೈ ಮಾಡಿದರೆ ಉಂಟಲ್ಲ, ಸ್ವಲ್ಪ ಕೂಡ ಹುಡಿ ಆಗುವುದಿಲ್ಲ ಮೀನು, ಮತ್ತು ಮಸಾಲೆ ಸಹ ಇದು ಸ್ವಲ್ಪ ಕೂಡ ಇದಾಗುವುದಿಲ್ಲ, ಮಸಾಲೆ ಕೂಡ ಕಾವಲಿಗೆ ಅಂಟ್ತದೆಲ್ಲ, ಆ ಥರ ಆಗುವುದಿಲ್ಲ. ಹೀಗೆ ಮಿ ಬಾಳೆ ಎಲೆ ಹಾಕಿ ಅದರ ಮೇಲೆ ಸ್ವಲ್ಪ ಕೋಕೋನಟ್ ಆಯಿಲ್ ಹಾಕಿ ಆಯಿತಾ. ಹಾಕಿದರೆ ಮೀನು ಸ್ವಲ್ಪ ಸುರ್ ಇದಾಗುವುದಿಲ್ಲ, ಕರಂಚುದು ಸಹ ಇಲ್ಲ. ಈ ಥರ ನೋಡಿ ಅಂತೆ. ಆಯಿಲ್ ಸ್ವಲ್ಪ ಸಾಕು, ಒಂದು ಅರ್ಧ ಕಪ್ ಸಾಕು, ಅರ್ಧ ಕಪ್ ಸಹ ಬೇಡ, ಸ್ವಲ್ಪ ಸಾಕು. ಎಷ್ಟು ಬೇಕು ನೋಡಿ ಆಯಿಲ್ ಅಷ್ಟೇ ಹಾಕ್ಬೋದು, ಜಾಸ್ತಿ ಹಾಕುವುದೇನು ಬೇಡ. ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಉರಿಯಲ್ಲಿ ಬೆಂಕಿಯಲ್ಲಿ ಬೆಂಕಿ ಹೊತ್ತಿಸಬೇಕು ಇದಕ್ಕೆ.
ಜಾಸ್ತಿ ಜೋರು ಬೆಂಕಿ ಹಾಕಬಾರ್ದು, ಇಲ್ಲದಿದ್ದರೆ ಒಮ್ಮೆಲೆ ಅದು ಬಾಳೆ ಎಲೆಲ್ಲ ಕರಂಚಿ ಹೋಗ್ತದೆ ಜಾಸ್ತಿ ಬೆಂಕಿ ಮಾಡಿದರೆ, ಬೆಂಕಿ ಮಾಡಿದರೆ. ನೋಡಿ, ಈಗ ಒಂದು ಐದು ನಿಮಿಷ ಅದು ಕಾ ಫ್ರೈ ಆಗಬೇಕು ಒಂದು ಒಂದು ಸೈಡು. ಆಮೇಲೆ ಮಗುಚಿ ಹಾಕಬೇಕು ಇನ್ನೊಂದು ಸೈಡಿಗೆ. ಚೆನ್ನಾಗಿ ಫ್ರೈ ಆಗಬೇಕು ಒಂದು, ಆಯಿತಾ? ಜಾಸ್ತಿ ಆಯಿಲ್ ಬೇಡ ಇದಕ್ಕೆ. ನೋಡಿ ಅಂತೆ, ಈ ಥರ ಫ್ರೈ ಆಗಬೇಕು. ಸ್ವಲ್ಪ ಕೂಡ ಹುಡಿ ಆಗುವುದಿಲ್ಲ ಮೀನು. ಈಗ ಮಗುಚು ಹಾಕುವ, ಮೆಲ್ಲ ಮಗುಚು ಹಾಕುವ. ನೋಡಿ, ಚೆನ್ನಾಗಿ ಕಾಯ್ತದೆ. ಮತ್ತು ಹುಳಿಯೆಲ್ಲ ಹಾಕಿದರೆ ಉಂಟಲ್ಲ, ಮೀನು ಹುಡಿ ಹುಡಿ ಆಗ್ತದೆ, ಸ್ವಲ್ಪ ಮಸಾಲೆ ಎಲ್ಲ ಬಿಡ್ತದೆ ಅದರಲ್ಲಿ ನಾವು ಫ್ರೈ ಮಾಡುವಾಗ ಕೆಲವು ಸಲ. ಅದಕ್ಕೆ ಈ ಥರ ಮಾಡಬೇಕು. ಈಗ ಇನ್ನೊಂದು ಸೈಡ್ ಸಹ ಕಾಯಿ ಫ್ರೈ ಆಯಿತು. ಪುನಃ ಇನ್ನೊಂದು ಸಲ ಇನ್ನೊಂದು ಸೈಡ್ ಮಗುಚಿ ಹಾಕ್ತೇನೆ. ಚೆನ್ನಾಗಿ ಫ್ರೈ ಆಯಿತು ಇದು. ನೋಡಿ ಅಂತೆ, ಯಾರಿಗೆಲ್ಲ ನಮ್ಮ ಈ ವಿಡಿಯೋ ಲೈಕ್ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಎಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ನೋಡಿ, ಫಸ್ಟ್ ಟೈಮ್ ನೋಡುವವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲಲ್ಲಿ ತುಂಬ ವೀಡಿಯೋಸ್ ಎಲ್ಲ ಮಾಡಿದ್ದೇವೆ ನಾವು, ನೋಡಿ ಆಯಿತಾ ಎಲ್ಲರೂ ಸಹ ತಪ್ಪದೆ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮ್ಮ ಎಲ್ಲರಿಗೂ thank you, bye.